ನಮಸ್ಕಾರ ಕನ್ನಡಿಗರೇ, ಈಗ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೂ ಏನಾಯಿತು ಎಂದು ನೋಡೋಣ ಬನ್ನಿ. ಎಲ್ಲರೂ ನದಿ ತೀರದಲ್ಲಿ ವ್ರತನ ಮಾಡಲು ಶುರು ಮಾಡಿರುತ್ತಾರೆ. Mytri ನೀರಿಗೆ ಇಳಿದಿರುವಾಗ ಅವಳು ನೀರಿನ ರಭಸಕ್ಕೆ ಕೆಳಗೆ ಹೋಗಿ ಬೀಳುತ್ತಾಳೆ. ಅಲ್ಲಿಂದ ಮೇಲೆ ಎದ್ದು ಬಂದಾಗ ಎಲ್ಲರೂ ಬಂದು ನೋಡುತ್ತಾರೆ. ಅವಳ ಅಪ್ಪ ಅವಳನ್ನು ಇಟ್ಕೊಂಡು, ಮಗಳೇ ಏನಾಯಿತು ನಿನಗೆ, ಹೆಂಗೆ ಬಿದ್ದೆ ನೀನು ನೀರೊಳಗಡೆ ಅಂತ ಕೇಳಿದಾಗ Mytri ಆಲೋಚಿಸ್ತಾಳೆ, ನಾನು ಇಲ್ಲಿ ಮೆಟ್ಲ ಮೇಲೆ ಕಾಲಿಟ್ಟಾಗ ಜಾರಿ ಬಿದ್ದೆ, ಬಿದ್ದಾಗ ಒಳಗೆ ನಾನು ಬಿದ್ದಿದ್ದು ಬಿದ್ದು ಒಳಗೋದೆ, ಯಾರೋ ನನಗೆ ಕಾಲಿಗೆ ಕಟ್ಟಿ ಎಳ್ ಎಳೆದುಕೊಂಡು ಹೋಗೋ ಥರ ಆಯಿತು ಕೆಳಗೆ. ಆಗ ನಾನು ಏನು ಬಿಡಿಸ್ಕೊಳ್ಳೋಕ್ಕೂ ಆಗ್ದಲೇ ಇರೋಂಥ ಪರಿಸ್ಥಿತಿಯಲ್ಲಿದ್ದಾಗ ಏನು ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ. ಆಗ ಎಲ್ಲಿ ಇದನ್ನು ಕೇಳುತ್ತಾ ಎಲ್ ಎಲ್ಲರೂ ಅವಳನ್ನ ನೋಡ್ತಾ ನಿಂತಿರ್ತಾರೆ. ಆದರೆ ಮೈತ್ರಿಗೆ ಏನಾಯಿತು, ನಾನು ಹಿಂಗೆ ಮೇಲೆ ಬಂದೆ ಅಂತ ಅವಳಿಗೆ ಆಲೋಚನೆ ಮಾಡೋಕ್ಕಾಗ್ತಾಯಿರಲ್ಲ. ಆವಾಗ ಅಜ್ಜಮ್ಮ ಕೇಳ್ತಾರೆ, Mytri ನೀನು ಹೆಂಗೆ ಬಂದೆ ಮೇಲೆ, ನೀನು ಕೆಳಗೆ ಹೋಗಿದ್ದು ನೋಡಿ ನಮ್ಗೆ ತುಂಬ ಭಯ ಆಯಿತು ಅಂತ ಕೇಳ್ತಾರೆ. ಆದರೆ ಅವಳು ಅವಳು ಇನ್ನೂ ಯೋಚನೆ ಮಾಡ್ತಿರ್ತಾಳೆ, ಯಾರೋ ಕಾಲಿಗೆ ಏನೋ ಸುತ್ತಿ ನನ್ನ ಕೆಳಗೆ ಎಳ್ಕೊಂಡು ಹೋಗಂಗಾಯಿತು ಅಂತ. ಆಮೇಲೆ ಸಡನ್ನಾಗಿ ನಾನು ರಾಯರನ್ನ ನೆನೆಸ್ಕೊಂಡ ತಕ್ಷಣ ಕೈ ಕೈಯಿಂದ ಯಾರೋ ನಮ್ಮ ಮೇಲೆ ತೊಗೊಂಬಂದಂಗೆ ಆಯಿತು. ಅದನ್ನು ಯೋಚನೆ ಮಾಡ್ತಾ Mytri ನಾನು ಹೆಂಗೆ ಮೇಲೆ ಬಂದೆ ಅನ್ನೋದನ್ನು ಮನೆಯವ್ರಿಗೆ ಹೇಳ್ತಿರ್ತಾಳೆ. ಮನೆಯವ್ರಿಗೆ ಹೇಳ್ತಿರ್ಬೇಕಾದ್ರೆ ಇದನ್ನು Mytri ಹೇಳ್ತಿರೋದನ್ನೇ ಇವರೆಲ್ಲ ಕೇಳ್ತಾ ನಿಂತಿರ್ತಾರೆ. ಆಗ ಕೇಳ್ಬೇಕಾದ್ರೆ ಅಜ್ಜಮ್ಮ, ಹಬ್ಬ ಸದ್ಯ ನೀನು ಹೆಂಗೋ ಮೇಲೆ ಬಂದಿಯಲ್ಲ, ನಮ್ಗೆ ಅದೇ ಸಾಕು, ನೀನು ಕೆಳಗೆ ಬಿದ್ದಾಗ ನಮ್ಮ ಉಸಿರೇ ನಿಂತೋಗಿತ್ತು Mytri ಅಂತ ಹೇಳ್ತಾರೆ. ಆಗ ಮೈತ್ರಿಗೆ ದೃಷ್ಟಿಯಲ್ಲಿ ಕಣ್ಣಿ ನೀರಿನ ಸ್ವರೂಪದಲ್ಲಿ ರಾಯರು ಕಾಣಿಸ್ತಾರೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಅವರು ಕಾಣಿಸ್ತಾ Mytri ರಾಯರನ್ನೇ ನೋಡ್ತಾ ಇರ್ತಾಳೆ. ಆದರೆ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ, Mytri ಒಬ್ಬಳ ಕಣ್ಣಿಗೆ ಅಷ್ಟೇ ಕಾಣಿಸೋದು. Mytri ಕೈ ಮುಗಿದು, ರಾಯರೇ ನನ್ನ ನೀವೇ ಕಾಪಾಡಿಬಿಟ್ರಲ್ಲ, ನನಗೆ ಜನ್ಮ ನನ್ನ ಜನ್ಮ ಸಾರ್ಥಕ ಆಯಿತು ಅಂತ Mytri ಕೇಳ್ಕೊತಿರ್ತಾಳೆ. ಅಜ್ಜಮ್ಮ ಇದನ್ನು ನೋಡ್ತಾ ನಿಂತಿರ್ತಾರೆ. Mytri ಹೇಳ್ತಾಳೆ, ನೀವಿರೋದಕ್ಕೆ ನಾನು ಇವತ್ತು ಉಳ್ಕೊಂಡೆ ರಾಯರೇ, ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಹೇಳ್ತಾರೆ. ಆಗ Chiru ಅಮ್ಮ, Mytri ನೀನು ಯಾರ ಹತ್ರ ಮಾತಾಡ್ತಾ ಇದೀಯಾ ಅಂತ ಅವಳನ್ನ ಮುಟ್ಟು ಮುಟ್ಟಿ ಕೇಳ್ತಾರೆ. ಆಗ Mytri ಎಚ್ಚರಗೊಂಡು ಅವ್ರ ಕಡೆ ನೋಡ, ಅಜ್ಜಮ್ಮನ ಕಡೆ ನೋಡ್ತಾಳೆ, ಅವ್ರ ಅಮ್ಮನ ಕಡೆ ನೋಡ್ತಾಳೆ. ಅಮ್ಮನ ಕಡೆ ನೋಡಿ ಈ ಕಡೆ ತಿರುಗುವಷ್ಟರಲ್ಲಿ ರಾಯರು ಬಿಂಬ ಇರುವುದಿಲ್ಲ. ಎಲ್ಲರೂ Mytri ನೀನು ಆರಾಮಾಗಿದೆಯಲ್ಲ, ಈ ಶಕ್ತಿ ಇಲ್ಲ ಅಂದರೆ ಬೇಡ ಮಾಡೋದು ಅಂತ ಹೇಳ್ತಾಳೆ. ಆದರೆ Mytri ರಾಯರನ್ನೇ ನೆನೆಸ್ಕೋತಾಳೆ. ರಾಯರನ್ನ ನೆನೆಸ್ಕೊಂಡಿದ್ದ ತಕ್ಷಣ ಅವಳಿಗೆ ನೀರಿನಿಂದನೇ ಅವಳಿಗೆ ಕಾಲಿನಿಂದ ತಲೆಯವರೆಗೂ ಒಂದು ಶಕ್ತಿ ಬರುತ್ತದೆ. ಇಲ್ಲ ಅಜ್ಜಮ್ಮ, ನಾನು ಮಾಡೇ ಮಾಡ್ತೀನಿ, ನಾನು ಚಿರುಗೋಸ್ಕರ ಈ ವ್ರತನ ಮಾಡ್ತೀನಿ, ನನಗೇನು ಭಯ ಅಜ್ಜಮ್ಮ, ರಾಯರು ಇರ್ಬೇಕಾದ್ರೆ ನಾನೆಲ್ಲ ರಾಯರೇ ನನಗೆ ಶಕ್ತಿ ಕೊಡ್ತಾರೆ ಮಾಡೋಕ್ಕೆ ಅಂತ ಹೇಳಿ ವ್ರತನ ಮುಂದುವರಿಸ್ತಾಳೆ. ಅಜ್ಜಮ್ಮ ನೀನು ರಾಯರೇ ನಿನ್ನ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಅವಳು ರಾಯರಿಗೆ ಕೈ ಮುಗಿದು ನೀರಿನಲ್ಲಿ ತಿರುಗಿ ಬಿಂದಿಗೆನ ತೊಗೊಂಡು ನೀರನ್ನ ತುಂಬಿಸ್ಕೊಂಡು ಮೆಟ್ಲತ್ತಿ ಬರ್ತಾಳೆ. ಇವಳು ಬಂದಿದ್ದು ನೋಡಿ ಮನೆಯವರೆಲ್ರಿಗೂ ಆಶ್ಚರ್ಯ ಆಗುತ್ತೆ, ಹೆಂಗೆ ಇವಳು ಇಷ್ಟು ಬಿದ್ರೂ ಆದ್ರೂ ಎದ್ದು ಬಂದು ಅವಳು ವ್ರತ ಮಾಡ್ತಿದ್ದಾಳಲ್ಲ ಅಂತ. ಅದಕ್ಕಿಂತ ಹೆಚ್ಚಾಗಿ Chiru ಅಮ್ಮಂಗೆ ಆಶ್ಚರ್ಯ ಆಗುತ್ತೆ, ಇವಳು ಇಷ್ಟು ಶಕ್ತಿವಂತಳಾಗಿದ್ದಾಳ ಅಂತ. ಆದರೆ ಇದನ್ನು ಪ್ಲ್ಯಾನ್ ಮಾಡಿದ್ದು ಕಾಮಿನಿಗೆ ಕೋಪ ಬರುತ್ತೆ. ಕೋಪಗೊಂಡು ಕಿರ್ಚಿ ಅವಳ ಅವಳ ಅವರ ಅವಳ ಮುಖದಲ್ಲಿ ಬರುತ್ತೆ. ಆಗ Mytri ನೀರನ್ನು ತೊಗೊಂಬಂದು ಚಿರುಗೆ ನೀರು ತಲೆ ಮೇಲಿಂದ ನೀರು ಹಾಕಿ ಅವಳು ವ್ರತ ಮಾಡಲು ಮುಂದೋಗ್ತಾಳೆ. ವ್ರತ ಮಾಡುತ್ತಾ ನೀರನ್ನು ಅವಳ ತಲೆಗೆ ಹಾಕ್ತಾ ಇರ್ತಾಳೆ. ತಲೆಯಿಂದ ನೀರು ಸುರಿತಾ ಅವಳು ವ್ರತನ ಮುಂದುವರಿಸ್ತಿರ್ತಾಳೆ. ಇಲ್ಲಿ ಕಾಮಿನಿಗೆ ಕೋಪ ಬಂದು ಆ ಕಾಮಿನಿ ಅಮ್ಮಂಗೆ ಹೇಳ್ತಾಳೆ, ನೀನೇನು ಮಾಡಿದೆ ನೀನೇನು ಮಾಡಿದೆ ನೀನೇನು ನೀನು ಮಾಡಿದ್ರು ಅದು ಆಗ್ತಾಯಿಲ್ಲ. ಅವಳು ಕಾಮಿನಿ ಬಿದ್ದು ನೀರಲ್ಲಿ ಬೀಳ್ತಾಳೆ ಅಂತ ನೀ ಹೆಣ ಆಗ್ತಾಳೆ ಅಂತ ಅಂದರೆ ಅದು ಆಗಲೇ ಇಲ್ಲ. ಏನು ಏನು ಹೇಳ್ತಿದ್ದೆ ಪುಟ್ಟ, ನಾನು ಅವಳಿಗೆ ಮಂತ್ರ ಹೇಳಿ ಹೇಳಿ ಬಿದ್ದಕ್ಕೆ ತಾನೇ ನನ್ನ ನನ್ನ ದುಷ್ಟಶಕ್ತಿಯಿಂದ ಅವಳು ನೀರಿಗೆ ಬಿದ್ದಿದ್ದು ಅಂತ ಹೇಳ್ತಾಳೆ. ನೀನು ಮಾಡಿದ್ದು ಯಾವುದೂ ಫಲಿಸಿಲ್ಲ, ಹೋಗು ಇಲ್ಲಿಂದ ಅಂತ ಹೇಳ್ತಾಳೆ. ಅಷ್ಟೇ Chiru ಅಕ್ಕ ಕಾಮಿನಿನ ಹುಡ್ಕೊಂಡು ಆ ಕಾಮಿನಿ ಇರೋ ಜಾಗಕ್ಕೆ ಬರ್ತಾಳೆ. ಕಾಮಿನಿ ಅವಳು ಹೋದ್ಮೇಲೆ ಏನೂ ಗೊತ್ತೇ ಇಲ್ದೆಲ್ಲ ಇರೋ ಅನ್ನೋ ಹಾಗೆ ಅವಳ ಹತ್ರ ಬರ್ತಾಳೆ. ಈ ಅಲ್ಲಿ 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 Mytri ಎಲ್ಲ ವ್ರತನ ಸಂಪೂರ್ಣ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ಕಾಮಿನಿ ಯೋಚನೆ ಮಾಡ್ತಾಳೆ, ಅವಳು ಸಂಪೂರ್ಣ ಮಾಡಿದೆ ಮನೆಯವ್ರ ಗಮನ ಎಲ್ಲ ಅವಳ ಮೇಲೆ ಬರುತ್ತೆ, ಅವಳು ಒಳ್ಳೊಳ್ಳಾಗ್ಬಿಡ್ತಾಳೆ, ನನಗೇನು ಅವಾಗ ಏನು ಮಾಡೋದಕ್ಕಾಗಲ್ಲ ಅಂತ ಯೋಚನೆ ಮಾಡಿ, ಆಯಿತು ನಾನೊಂದು ಪರಿಹಾರ ಮಾಡಿ ಮಾಡ್ತೀನಿ, ನನಗೊಂದು ಸ್ವಲ್ಪ ಸ್ವಲ್ಪ ಸಮಯ ಕೊಡು ಅಂತ ಹೇಳಿ ನೀರಿನ ಬಾಟ್ಲ್ ತರಕ್ಕೆ ಹೋಗ್ತಾಳೆ. ನೀರಿನ ಬಾಟ್ಲನ್ನು ಒಂದು ಅಂಗಡೀಲಿ ಹೋಗಿ ನೀರು ನೀರು ಬಾಟ್ಲನ್ನ ಇಸ್ಕೊಂಡು ಆ ನೀರಿನ ಬಾಟ್ಲಿಗೆ ಇವಳು ಇವಳ ದುಷ್ಟಶಕ್ತಿ ವಿಷವನ್ನು ಅದಕ್ಕೆ ಸೇರಿಸ್ತಾಳೆ. ಆ ವಿಷದ ಬಾಟ್ಲನ್ನ ತೊಗೊಂಡೋಗಿ Chiru ಅಕ್ಕಂಗೆ ಕೊಡ್ತಾಳೆ, ಇದನ್ನು ತೊಗೊಂಡೋಗಿ ಮೈತ್ರಿಗೆ ಕುಡಿಸು ಅಂತ. ಅದಕ್ಕೆ Chiru ಅಕ್ಕ, ನಾನು ಈ ಕೆಲಸ ಮಾಡಬೇಕಾ, ನನ್ನ ಕೈಲಿ ಇದಾಗಲ್ಲ ಅಂತ ಹೇಳ್ತಾಳೆ. ಆಗ ಕಾಮಿನಿ, ಇಲ್ಲ ನೀನು ಇದನ್ನು ಕುಡಿಸು, ಇದು ವಿಷದ ನೀರು, ಅವಳಿಗೆ ಸೇರಿದ್ರೆ ಸೇರಿಸಿದ್ರೆ ಅವಾಗ ವ್ರತ ಮುರಿಯುತ್ತೆ ಅಂತ. ಅದಕ್ಕೆ ಅಕ್ಕ ತೊಗೊಂಡು ತೊಗೊಂಬರ್ತಾಳೆ ಅದನ್ನು. ಅಷ್ಟರಲ್ಲಿ ಇಲ್ಲ ಅಜ್ಜಮ್ಮ ಅವಳು ಚಿರುಗೆ ನೀರು ಹಾಕಿ ಹೋಗ್ಬೇಕಾದ್ರೆ ಅವಳಿಗೆ ಸುಸ್ತು ಸುಸ್ತು ಸ್ಟಾರ್ಟ್ ಆಗೋ ಥರ ಆಗ್ತಾ ಇರುತ್ತೆ. ಆಗ ಅವಳು ನೀರು ಚಿರುಗೆ ನೀರನ್ನ ಹಾಕಿ ಅಲ್ಲಿಂದ ಹಿಂತಿರುಗಿ ಹೋಗ್ಬೇಕಾದ್ರೆ ತಲೆ ತಿರುಗೋಂಗೆ ಆಗ್ತಾ ಇರುತ್ತೆ. ತಲೆ ತಿರುಗಿ ಇನ್ನೇನು ಬೀಳಬೇಕು ಅನ್ನೋ ಹೊತ್ತಿಗೆ ಅಜ್ಜಮ್ಮ Mytri ಹುಷಾರು ಅಂತ ಹೇಳ್ತಾರೆ. ಆ Mytri ಹುಷಾರು ಅಂತ ಹೇಳಿ ಕೇಳೋ ಸಮಯಕ್ಕೆ Chiru ಅಕ್ಕ ಬಂದು ಅವಳನ್ನ ಕೈ ಹಿಡ್ಕೊ ಕೈ ಹಿಡ್ಕೋತಾರೆ. ಆವಾಗ ಮೈತ್ರಿಗೆ ಇದು ಯಾರು ನನ್ನ ಕೈ ಹಿಡ್ಕೊಂಡ್ರಲ್ಲ ಅಂತ ಹಿಂತಿರುಗಿ ನೋಡಿದ್ರೆ ಅದು Chiru ಅಕ್ಕ ಆಗಿರ್ತಾಳೆ. Chiru ಅಕ್ಕ ಹೇಳ್ತಾಳೆ, Mytri ತುಂಬ ಸುಸ್ತಾಗಿದೆ, ನೀರು ಕೊಡಿ ಅಂತ. ಅಜ್ಜಮ್ಮನೂ ಹೇಳ್ತಾರೆ, Mytri ತುಂಬ ಸುಸ್ತಾಗಿದೆ, ನೀನು ನೀರು ಕೊಡಿ, ನೀರು ಕುಡಿದು ವ್ರತನ ಮುಂದುವರ್ಸು ಅಂತ. ಆದರೆ ಇಲ್ಲಿ Chiru ಫ್ರೆಂಡ್ ಮತ್ತು ತಂಗಿ, ಏನೇ ಇವರು ಇವಳು ಅಕ್ಕ ಹೋಗಿ ಅವ್ರನ್ನ ಮಾತಾಡ್ಸಿದಾರ, ಇದು ಯಾಕೋ ನಂಗೆ ನಂಬೋಕ್ಕೆ ಆಗ್ತಾಯಿಲ್ವಲ್ಲ ಅಂತ. ಅದಕ್ಕೆ Chiru ಅಕ್ಕ ಹೇಳ್ತಾಳೆ, Mytri ತುಂಬ ಸುಸ್ತಾಗಿದೆ, ನೀರು ಕುಡಿ, ನೀರು ಕುಡಿದು ನೀನು ವ್ರತನ ಮಾಡು ಅಂತ. ಅದು ಮನೆಯವ್ರು ಕೇಳಿದಾಗ ನಿನ್ನ ನೀನ ಇದು ಅಂತ ನೀನು ನಂಬೋಕ್ಕೆ ಆಗ್ತಾಯಿಲ್ಲ ಅಂದಾಗ, ಇಲ್ಲ ನನ್ನ ತಮ್ಮನಿಗೋಸ್ಕರ ಇವಳು ಇಷ್ಟು ಕಠಿಣ ವ್ರತ ಮಾಡ್ತಿದ್ದಾಳೆ ಅಂತ ಅಂದಾಗ ನಾನು ನೀರು ಕೊಡೋದ್ರಲ್ಲಿ ಏನು ತಪ್ಪಿದೆ, ನಂಗೆ ಚೈ Mytri ಅಂದರೆ ಇಷ್ಟ ಇಲ್ಲ ಸರಿ, ಆದರೆ ನನ್ನ ತಮ್ಮಂಗೆ ಏನೂ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಇವಳು ಇವಳು ಕಂಡ್ರೆ ಇಷ್ಟ ಆಗ್ತಿರ್ಲಿಲ್ಲ ಹೊರ್ತು ನಂಗೆ ನನ್ನ ತಮ್ಮಂಗೆ ಇಷ್ಟೋ ಇಲ್ಲ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತಂದರೆ ನಾನು ಅವಳಿಗೆ ನೀರು ಕೊಡೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾಳೆ.
Mytri ನೀರನ್ನ ಇಸ್ಕೊಂಡು ನೀರನ್ನ ಕುಡಿತಾಳೆ. ಇಲ್ಲಿ Chiru ಅಮ್ಮ ಅವಳು ನೀರು ಕುಡಿಯೋದನ್ನು ನೋಡ್ತಾ ಅವಳು ವ್ರತ ಮಾಡ್ತಾಳೋ ಇಲ್ವೋ ಅನ್ನೋ ಆತಂಕ ಅವ್ರಿಗೆ ಮನಸ್ಸಲ್ಲಿರುತ್ತೆ. ಅವಳು ನೀರು ಕುಡಿತಾ ಅವಳ ಉದ್ದೇಶ ಈಡೇರ್ತಾ ಇದೆ ಅಂತ ಕಾಮಿನಿಗೆ ಗೊತ್ತಾಗತ್ತೆ. ಕಾಮಿನಿ ಹೇಳ್ತಾಳೆ, ಇದಿಷ್ಟೇ ಮಾಡಿದ್ರೆ ಇವಳಿಗೆ ಸಾಕಾಗಲ್ಲ, ಇನ್ನೂ ನನ್ನ ಶಕ್ತಿನ ಉಪಯೋಗಿಸಿ ಅವಳಿಗೆ ಇನ್ನೇನಾರು ಮಾಡಬೇಕಂತ ಗಾಳಿ ಧೂ ಗಾಳಿ ಬರೋ ಹಾಗೆ ಅವಳು ಮಾಡ್ತಾಳೆ. ಅವಳು ಅವರಿರೋ ಜಾಗಕ್ಕೆ ದೊಡ್ಡ ಗಾಳಿ ಪ್ರವಾಹನೇ ಕಳಿಸ್ತಾಳೆ. ಎಲ್ಲರೂ ಇದೇನಿದು ಸಡನ್ನಾಗಿ ಮೋಡ ಮುಚ್ಕೋತಾ ಇದೆಯಲ್ಲ, ಮಳೆ ಬರೋಂಗೆ ಆಗ್ತಾ ಇದೆಯಲ್ಲ, ಗಾಳಿ ಬರೋಂಗೆ ಆಗ್ತಾ ಇದೆಯಲ್ಲ ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಅಜ್ಜಮ್ಮ ಹೇಳ್ತಾಳೆ, ಇದೇ ಇದೇನು ಪುರೋಹಿತರು ಇದ್ದಕ್ಕಿದ್ದಂಗೆ ಗಾಳಿ ಬರ್ತಾ ಇದೆ ಅಂತ. ಅವಳು ಗಾಳಿ ಬೀಸೋ ರಭಸಕ್ಕೆ ಎಲ್ಲರೂ ಅಲ್ಲಾಡೋಗ್ತಾರೆ. ಆ ಗಾಳಿ ರಭಸಕ್ಕೆ ಧೂಳು ಧೂಳೆದ್ರಿ ಎಲ್ರಿಗೂ ಹಿಂಸೆ ಆಗ್ತಾ ಇರತ್ತೆ. ಎಲ್ಲರೂ ಧೂಳನ್ನ ಸಹಿಸ್ಕೊಳ್ಳೋಕ್ಕಾಗ್ದಲೇ ಓಡಾಡ್ತಿರ್ತಾರೆ, ಅವ್ರ ಕಣ್ಣಿಗೆ ಧೂಳು ಬೀಳ್ತಾ ಇರತ್ತೆ. ಹಾಗೆ ಅವರು ಗಾಳಿಗೆ ತೂರಾಡ್ತಾ ಇರ್ತಾರೆ. ಇದನ್ನು ಆದರೆ Mytri ಹಠ ಬಿಡದೆ ಅವಳು ಆ ಗಾಳಿಯಲ್ಲೇ ಹೋಗಿ ನೀರನ್ನ ತಗೊಂಡು ಮೆಟ್ಲು ಹತ್ಕೊಂಡು ಬರ್ತಾಳೆ. ಆದರೆ ಇಲ್ಲಿ ಯಾರಿಗೂ ಅವಳು ಅವಳು ಬರ್ತದಳೆ ಇಲ್ಲ ಅನ್ನೋದು ನೋಡೋಕ್ಕೂ ಆಗ್ದಲೇ ಇರೋಷ್ಟು ಗಾಳಿ ಧೂಳು ಅವ್ರ ಮೇಲೆ ಬೀಸ್ತಾ ಇರತ್ತೆ. ಅದು ಅಜ್ಜಮ್ಮ ಹೇಳ್ತಾರೆ, ಪುರೋಹಿತರೆ ದೀಪ ಆರೋಗುತ್ತೆ ಹುಷಾರು ಅಂತ. ಆದರೆ ಪುರೋಹಿತರುಗಳೂ ಕೂಡ ಬಿಡ್ದಲೇ ಅವ್ರನ್ನ ಹೋಮನ ಮುಂದುವರಿಸ್ತಾನೆ ಇರ್ತಾರೆ. ಅದೇನಾರ ಆಗಲಿ ಏನಾರ ಬಿಡಲಿ, ಆ ದೇವ್ರ ನಿರ್ಣಯ ಆಗಲೇಬೇಕು ಅನ್ನೋ ಕಾರಣಕ್ಕೆ ಅವ್ರ ಹೋಮನ ಮುಂದುವರಿಸ್ತಾರೆ. ಇಲ್ಲಿ Mytri ನೀರನ್ನ ತೊಗೊಂಬಂದು ಎಷ್ಟೇ ಗಾಳಿ ಬಂದ್ರೂ ಅಂಜ್ ಅಂಜದೆ ಅವಳು ನೀರು ತೊಗೊಂಬಂದು Chiru ತಲೆ ಮೇಲಿಂದ ಹಾಕ್ತಾಳೆ. ಅದು ಆದರೆ ಕಾಮಿನಿ ಇವಳು ಇನ್ನೂ ಮಾಡ್ತಿದ್ದಾಳಲ್ಲ ಅಂತ ನೋಡಿ ಅವಳು ಓಡಾಡೋ ಜಾಗಕ್ಕೆ ಮುಳ್ಳಿನ ಸರಪಣಿನೇ ಹಾಕ್ತಾಳೆ. ಅದನ್ನು ಮುಳ್ಳು ಬಿದ್ದಿರೋದನ್ನ ನೋಡಿ ಎಲ್ಲರೂ ಮನೆಯವರು, Mytri ಅಪ್ಪ, Chiru ತಂಗಿದಿರು ಹೋಗಿ ಅಕ್ಕಂದಿರು ಹೋಗಿ ಮುಳ್ಳಿನೆಲ್ಲ ತೆಗಿಯೋದಕ್ಕೆ ಹೋಗ್ತಾರೆ. ಮುಳ್ಳು ತೆಗಿಬೇಕಾದ್ರೆ ಗಾಳಿ ಬೀಸ್ತಾನೆ ಇರುತ್ತೆ. ಈಗ ಎಲ್ ಎಲ್ಲರೂ ಹೇಳ್ತಿರ್ತಾರೆ, Mytri ಹೋಗಬೇಡ ಅಲ್ಲಿ ಮುಳ್ಳಿದೆ, ಹೋಗಬೇಡ ಮುಳ್ಳಿದೆ ಅಂತ. ಅವರಪ್ಪನ ಹೇಳ್ತಾರೆ, Mytri ಮುಂದೆ ಬರಬೇಡ, ಇಲ್ಲಿ ಮುಳ್ಳಿದೆ, ನೀನು ಬಂದರೆ ಕಾಲು ಚುಚ್ಕೊಳ್ಳುತ್ತೆ, ಬೇಡ Mytri ಬರಬೇಡ ಅಂತ. Chiru ಅಮ್ಮಂಗೆ ಇಲ್ಲಿ ಗಾಳಿ ಬೀಸ್ತಾರೋದನ್ನ ಅವಳು ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ. ಆದರೆ ಇಲ್ಲಿ ಇಲ್ಲಿ ಮೈತ್ರಿಗೂ ಬೀಸ್ತಿರೋದನ್ನು ಅವಳು ಕಣ್ಣು ಬಿಡೋಕ್ಕಾಗದೇ ಇದ್ರೂ ನಾನು ವ್ರತ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಮುಂದುವರಿತಾ ಬರ್ತಾಳೆ. ಆದರೆ ಆ ಒಂದು ಒಂದು ಟೈಮ್ಗೆ Chiru ಅಮ್ಮನೇ ಬಂದು ಮುಳ್ಳಿನದನ್ನು ತೆಗೆದು ಸೈಡಿಗೆ ಹಾಕ್ತಾಳೆ. ಅದು ಹಾಕ್ತಾ ಇದ್ದಂಗೆ ಗ ಬೆಳಕು ಬರೋಕ್ಕೆ ಶುರು ಆಗುತ್ತೆ, ಗಾಳಿ ನಿಂತೋಗುತ್ತೆ, ಧೂಳು ನಿಂತೋಗುತ್ತೆ. ಇದನ್ನೆಲ್ಲರೂ ಮನೆಯವರು ಅದನ್ನು ನೋಡಿ ಶಾಕ್ ಆಗ್ತಾರೆ. ಶಾಕಿಂದ ನೋಡ್ತಿರ್ತಾರೆ. ಆದರೆ Chiru ಅಮ್ಮ Mytri ಕಡೆ ನೋಡಿ ನಗ್ತಾ ಇರ್ತಾಳೆ. Mytri ಅಷ್ಟು ಕಷ್ಟಪಟ್ಟು ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ Chiru ಅಮ್ಮನೇ ಬದಲಾಗ್ತಾ ಹೋಗ್ತಾಳೆ. ಅಜ್ಜಮ್ಮನೂ ಇದನ್ನು ನೋಡಿ ಖುಷಿ ಪಡ್ತಾರೆ. ಆದರೆ ಕಾಮಿನಿ ಇದನ್ನು ನೋಡಿ ಓ ಎಲ್ಲ ಹಾಳಾಯಿತು ಅಂತ ಸಿಟ್ಟಿನಲ್ಲಿರ್ತಾಳೆ.